ನೆಗೆಟಿವ್ ಥಾಟ್ಸ್ ಅಂತ ಬಂದಾಗ ಅದು ನಮ್ಮ ಮೈಂಡ್ಗೆ ಸಂಬಂಧಪಟ್ಟಿರುತ್ತೆ. ಅದು ಯಾವುದೇ ನೆಗೆಟಿವ್ ಇರಲಿ, ಅದು ಪೂರ್ವ ಜನ್ಮ ಇರಲಿ, ಪ್ರೇತಾತ್ಮ ಇರಲಿ, ಮಾಟ ಮಂತ್ರ ಇರಲಿ, ಇನ್ನೊಂದು ಮತ್ತೊಂದು ಏನೇ ಆಗಲಿ, ನೆಗೆಟಿವ್ ಅಂತ ಬಂದು ಸೇರ್ಕೊಳ್ಳೋದು ನಮ್ಮ ದೇಹದ 8 ಚಕ್ರಗಳಲ್ಲಿ. hypnotise ಅನ್ನ ಮಾಡಿ ಅವರು ಯಾವ ಒಂದು ಸಮಸ್ಯೆಗಳಿಂದ, ಯಾವ ತೊಂದರೆಗಳಿಂದ ಬಳಲ್ತಾ ಇದ್ದಾರೆ, ಆ BP ಶುಗರ್ಗೆ ಅಂತ ನಾವು ಟ್ರೀಟ್ಮೆಂಟ್ ಅನ್ನು ಕೊಟ್ಟಾಗ ಯಾವ ರೀತಿ ಕೊಡಬೇಕು ಅಂತಂದ್ರೆ, ಆ BP sugar ಬರೋದಕ್ಕೆ ಕಾರಣ ಯಾವ ಚಕ್ರಗಳಲ್ಲಿ ಇನ್ಕ್ಲೂಡ್ ಆಗಿದೆ, ಯಾವ ಚಕ್ರಗಳ ಬ್ಲ್ಯಾಕೇಜಸ್ ಇಂದ ಅಲ್ಲಿ ಅವ್ರಿಗೆ ಕಾಯಿಲೆ, ಆ ಸಮಸ್ಯೆ ಬಂದಿದೆ, ಅದನ್ನ ನಾವು ನೋಡಿಕೊಂಡು ಆ ಚಕ್ರಗಳನ್ನ ಕ್ಲೆನ್ಸ್ ಮಾಡಿ ಆ ಭಾಗಗಳಿಗೆ ರೇಖಿ ಶಕ್ತಿಯನ್ನ ಕೊಡೋದು ಒಂದು ವಿಧಾನ.
ಓಕೆ.
ಎರಡನೇ ವಿಧಾನ ಏನು ಅಂದ್ರೆ, ಮೈಂಡ್ಗೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಡುವಂಥದ್ದು. ಮೈಂಡ್ ಅನ್ನ ಟ್ರೀಟ್ಮೆಂಟ್ ಯಾವ ರೀತಿ ಕೊಡ್ತೀವಿ? hypnotise ಅನ್ನ ಮಾಡಿದಾಗ ಆ BP sugar ಸಮಸ್ಯೆಗಳೇನಿದೆ ಅಥವಾ ಅವ್ರ ಕಾಯಿಲೆ ಯಾವ ತರ ಇದೆ, ಅವ್ರ ಮೈಂಡ್ಗೆ ನಾವು hypnotise ಅನ್ನ ಮಾಡಿ ಅದನ್ನ ನಾವು ರೆಕಾರ್ಡ್ ಮಾಡಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಅವರು ಡೈಲಿ ಅದನ್ನ ಕೇಳಕ್ಕೆ ಶುರು ಮಾಡ್ತಾರೆ. ಅದನ್ನ ಕೇಳಕ್ಕೆ ಶುರು ಮಾಡಿದಾಗ ಏನಾಗುತ್ತೆ ಅಂದ್ರೆ, ಮೈಂಡ್ ಆ ವಾಯ್ಸ್ ಅನ್ನ ಅಬ್ಸರ್ವ್ ಮಾಡುತ್ತೆ. ಯಾಕೆಂದ್ರೆ ನಮ್ಮ ಮೈಂಡ್ ಬಂದು ಇಮ್ಯಾಜಿನೇಷನ್ ಪವರ್ ಇರ್ಬೋದು, ಟಾಕಿಂಗ್ ಒಂದು ಪವರ್ ಇರ್ಬೋದು, ಇಲ್ಲ ಅಂದ್ರೆ ಒಂದು ಫಾಲೋ ಮಾಡುವಂತ ಪವರ್ ನಮ್ಮ ಮೈಂಡ್ ಜಾಸ್ತಿ ಇರುತ್ತೆ.
ನೀವು ಹೇಳ್ತಾ ಇದ್ದೀರ ಪ್ರಕೃತಿಯಲ್ಲಿರುವಂತಹ ಎನರ್ಜಿಗಳನ್ನ ನಾವು ಹೀಲ್ ಮಾಡ್ಕೊಂಡು ತಗೊಂಡ್ರೆ ನಾವು ಯಾವ ಒಂದು ರೀತಿಯಾಗಿ ಪಾಸಿಟಿವ್ ಆಗಿ ಲೈಫ್ ಲೀಡ್ ಮಾಡಬೇಕು ಅಂತ. ಪ್ರತಿಯೊಬ್ಬ ವ್ಯಕ್ತಿಗೂ ಇಷ್ಟ ಇರುತ್ತೆ ಪಾಸಿಟಿವ್ ಆಗಿ ಲೈಫ್ ಲೀಡ್ ಮಾಡಬೇಕು ಅಂತ ಹೇಳಿ. ಎಷ್ಟೇ ಪಾಸಿಟಿವಿಟಿಯಾಗಿ ಯೋಚನೆ ಮಾಡಿದರೂ ಕೂಡ ತನ್ನೊಳಗೆ ಒಂದು ನೆಗೆಟಿವಿಟಿ ಇರುತ್ತೆ. ಅದನ್ನು ಯಾವ ರೀತಿಯಾಗಿ ರೇಖೆಯಲ್ಲಿ ಹೊರಗಡೆ ಹಾಕ್ಬೋದು, ನೆಗೆಟಿವಿಟಿ ಮೈಂಡ್ಸೆಟ್ಟೇ ಹೊರಗಡೆ ತೆಗೆದು ಹಾಕ್ಬೋದು ಒಬ್ಬ ವ್ಯಕ್ತಿಯಲ್ಲಿ. ನೆಗೆಟಿವಿಟಿ ಅನ್ನೋದು ಒಬ್ಬ ವ್ಯಕ್ತಿನ ಅತಿ ಎತ್ತರ ಮಟ್ಟದಿಂದ ಕೆಳಮಟ್ಟಕ್ಕೆ ಕುಗ್ಸುತ್ತೆ.
ಹೌದು, ಒಂದು ನೆಗೆಟಿವ್ಸ್ ಬಂದು ಸೇರ್ಕೊಳ್ಳೋದು ನಮ್ಮ ದೇಹದ 8 ಚಕ್ರಗಳಲ್ಲಿ.
ಸಾಕಷ್ಟು ಉದಾಹರಣೆಗಳನ್ನ ನೋಡಿದ್ದೀವಿ.
ಅದು ಯಾವುದೇ ನೆಗೆಟಿವ್ ಇರಲಿ, ಅದು ಪೂರ್ವ ಜನ್ಮ ಇರಲಿ, ಪ್ರೇತಾತ್ಮ ಇರಲಿ, ಮಾಟ ಮಂತ್ರ ಇರಲಿ, ಇನ್ನೊಂದು ಮತ್ತೊಂದು ಏನೇ ಆಗಲಿ, ನೆಗೆಟಿವ್ ಅಂತ ಬಂದು ಸೇರ್ಕೊಳ್ಳೋದು ನಮ್ಮ ದೇಹದ 8 ಚಕ್ರಗಳಲ್ಲಿ
ಅಂದರೆ ನೆಗೆಟಿವಿಟಿ ಅನ್ನೋದು ಕೂಡ ಬೇರೆ ಬೇರೆ ಹಂತ ಹಂತವಾಗಿ ಸೇರ್ಕೊಳ್ಳುತ್ತೆ, ಒಂದೇ ರೀತಿ ಮುಖಾಂತರ ಸೇರ್ಕೊಳ್ಳಲ್ಲ.
ಸೇರ್ಕೊಳ್ಳುತ್ತೆ. ಹೌದು, ನಮ್ಮ ಚಕ್ರಗಳಲ್ಲಿ ಸೇರ್ಕೊಂಡಾಗ ನಮ್ಮ ಚಕ್ರಗಳು ಬ್ಲಾಕ್ ಆಗುತ್ತೆ. ಯಾವಾಗ ನಮ್ಮ ಚಕ್ರಗಳು ಬ್ಲಾಕ್ ಆಗುತ್ತೋ ಅವಾಗ ಎಲ್ಲಾ ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಇದು ಕೃತಕವಾಗಿ ಬರುವಂತಹ ನೆಗೆಟಿವ್ ಎನರ್ಜಿ. ಇಲ್ಲಿ ನೆಗೆಟಿವ್ ಥಾಟ್ಸ್ ಅಂತ ಬೇರೆ ಇರುತ್ತೆ. ನೆಗೆಟಿವ್ ಥಾಟ್ಸ್ ಅಂತ ಬಂದಾಗ ಅದು ನಮ್ಮ ಮೈಂಡ್ಗೆ ಸಂಬಂಧಪಟ್ಟಿರುತ್ತೆ. ನಮ್ಮ ಮೈಂಡ್ಗೆ ಸಂಬಂಧಪಟ್ಟಾಗ ಆಗ ನಾವೇನ್ ಮಾಡ್ತೀವಿ, ಅವ್ರನ್ನ hypnotise ಅನ್ನ ಮಾಡ್ತೀವಿ. hypnotise ಅನ್ನ ಮಾಡಿ ಅವರು ಯಾವ ಒಂದು ಸಮಸ್ಯೆಗಳಿಂದ, ಯಾವ ತೊಂದರೆಗಳಿಂದ ಬಳಲ್ತಾ ಇದ್ದಾರೆ, ಅಥವಾ ಹಣಕಾಸು ಸಮಸ್ಯೆಯಿಂದ ಬಳಲ್ತಾ ಇದ್ದಾರಾ, ಅಥವಾ ವರ್ಕ್ ಪ್ರೆಷರ್ ಜಾಸ್ತಿಯಾಗಿ ಆ ಸಮಸ್ಯೆಯಿಂದ ಅವ್ರು ಬಳಲ್ತಾ ಇದ್ದಾರಾ, ಅಥವಾ ಒಂದು ಭ್ರಮೆ ಇದೆಯಾ, ಇಲ್ಲ ಒಂದು ಗಿಲ್ಟಿ ಫೀಲ್ ಇದೆಯಾ, ಅಥವಾ ಒಂದು ಸ್ಟೇಜ್ ಫಿಯರ್ ಇದೆಯಾ, ಅಥವಾ ಜೀವನದಲ್ಲಿ ನಾವೇನು ಮಾಡೋಕ್ಕಾಗಲ್ಲ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅಲ್ಲಿ ಕಮ್ಮಿ ಆಗ್ತಾ ಇದೆಯಾ, ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕಾದ ರೀತಿಯಲ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಸೆಕೆಂಡ್ ಸ್ಟೇಜ್ hypnotise ಅನ್ನ ಮಾಡಿ ಅವ್ರ ಮೈಂಡನ್ನು ಸೆಟ್ ಮಾಡಿ ನಾವು ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಆ ಮೈಂಡ್ ಅದೇ ಪ್ರಕಾರವಾಗಿ ಫಾಲೋ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಈಗ ಒಂದು ಕಾಯಿಲೆ ಇರುತ್ತೆ ಅಂತ ಇಟ್ಕೊಳ್ಳಿ, ಈಗ ಯಾವುದೋ ಒಂದು ಕಾಯಿಲೆ, BP sugar ಅಂತಾನೆ ಇಟ್ಕೊಳ್ಳಿ
ಉದಾಹರಣೆಗೆ BP sugar ಅನ್ಕೊಳ್ಳೋಣ, ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಇವಾಗ.
ಆಗಿದೆ. ಆ BP ಶುಗರ್ಗೆ ಅಂತ ನಾವು ಟ್ರೀಟ್ಮೆಂಟ್ ಅನ್ನು ಕೊಟ್ಟಾಗ ಯಾವ ರೀತಿ ಕೊಡಬೇಕು ಅಂತಂದ್ರೆ, ಆ BP sugar ಬರೋದಕ್ಕೆ ಕಾರಣ ಯಾವ ಚಕ್ರಗಳಲ್ಲಿ ಇನ್ಕ್ಲೂಡ್ ಆಗಿದೆ, ಯಾವ ಚಕ್ರಗಳ ಬ್ಲ್ಯಾಕೇಜಸ್ ಇಂದ ಅಲ್ಲಿ ಅವ್ರಿಗೆ ಕಾಯಿಲೆ, ಆ ಸಮಸ್ಯೆ ಬಂದಿದೆ, ಅದನ್ನ ನಾವು ನೋಡಿಕೊಂಡು ಆ ಚಕ್ರಗಳನ್ನ ಕ್ಲೆನ್ಸ್ ಮಾಡಿ ಆ ಭಾಗಗಳಿಗೆ ರೇಖಿ ಶಕ್ತಿಯನ್ನ ಕೊಡೋದು ಒಂದು ವಿಧಾನ.
ಓಕೆ. ಹ್ಮ್ ಹ್ಮ್ ಹ್ಮ್.
ಎರಡನೇ ವಿಧಾನ ಏನು ಅಂದ್ರೆ, ಮೈಂಡ್ಗೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಡುವಂಥದ್ದು. ಮೈಂಡ್ ಅನ್ನ ಟ್ರೀಟ್ಮೆಂಟ್ ಯಾವ ರೀತಿ ಕೊಡ್ತೀವಿ? hypnotise ಅನ್ನ ಮಾಡಿದಾಗ ಆ BP sugar ಸಮಸ್ಯೆಗಳೇನಿದೆ ಅಥವಾ ಅವ್ರ ಕಾಯಿಲೆ ಯಾವ ತರ ಇದೆ, ಅವ್ರ ಮೈಂಡ್ಗೆ ನಾವು hypnotise ಅನ್ನ ಮಾಡಿ ಅದನ್ನ ನಾವು ರೆಕಾರ್ಡ್ ಮಾಡಿ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಅವರು ಡೈಲಿ ಅದನ್ನ ಕೇಳಕ್ಕೆ ಶುರು ಮಾಡ್ತಾರೆ. ಅದನ್ನ ಕೇಳಕ್ಕೆ ಶುರು ಮಾಡಿದಾಗ ಏನಾಗುತ್ತೆ ಅಂದ್ರೆ ಮೈಂಡ್ ಆ ವಾಯ್ಸ್ ಅನ್ನ ಅಬ್ಸರ್ವ್ ಮಾಡುತ್ತೆ. ಯಾಕೆಂದ್ರೆ ನಮ್ಮ ಮೈಂಡ್ ಬಂದು ಇಮ್ಯಾಜಿನೇಷನ್ ಪವರ್ ಇರ್ಬೋದು, ಟಾಕಿಂಗ್ ಒಂದು ಪವರ್ ಇರ್ಬೋದು, ಇಲ್ಲ ಅಂದ್ರೆ ಒಂದು ಫಾಲೋ ಮಾಡುವಂತ ಪವರ್ ನಮ್ಮ ಮೈಂಡ್ ಜಾಸ್ತಿ ಇರುತ್ತೆ. ಅದು ಯಾವ ರೀತಿ ಅಂದ್ರೆ, ಈಗ ನಿಮ್ಮನ್ನ ಯಾರೋ ಒಂದು ಒಂದು ಜಸ್ಟ್ ಒಂದು ಮೂವಿಗೆ ಅಂತ ಇಟ್ಕೊಳ್ಳಿ, ಮೂವಿಗೆ ಹೋಗೋಣ ಬಾ ಅಂತ ಕರೀತಾರೆ. ಏ ಇಲ್ಲಪ್ಪ ನಾನು ಬಿಸಿ ಇದೀನಿ, ನನಗೆ ಬರಕ್ಕಾಗಲ್ಲ ಅಂತ ಹೇಳ್ತೀರಾ. ನಾಳೆ ಬಂದು ಕರೀತಾರೆ, ಇಲ್ಲ ನಂದಿನಿ ಅವರೇ ತುಂಬಾ ಚೆನ್ನಾಗಿದೆ ಹೋಗೋಣ ಬನ್ನಿ ಅಂತ ಕರೀತಾರೆ. ನಾನ್ ಬರೋದಿಲ್ಲ, ನಂಗೆ ತುಂಬಾ ವರ್ಕ್ ಇದೆ, ನಾನು ಬರಲ್ಲ ಅಂದ್ರೆ ಬರಲ್ಲ. ಮೂರನೇ ದಿನ ಕರೀತಾರೆ, ನಾಲ್ಕನೇ ದಿನ ಕರೀತಾರೆ. ಆಮೇಲೆ ಏನ್ ಮಾಡ್ತೀರಾ?
ಪದೇ ಪದೇ ಕರೀತಾ ಇದ್ದಾರಲ್ಲ, ಒಂದ್ಸಲ ಹೋಗ್ ಬರೋಣ,
ಕರೆದಾಗ ಏನ್ ಅಲ್ವಾ? ಅಂದ್ರೆ ಯಾವ್ದಾದ್ರು ಒಂದು ಮನುಷ್ಯ ಪದೇ ಪದೇ ನಮ್ಮನ್ನ ಒಂದು ವಿಷಯವಾಗಿ ಕೇಳಿದಾಗ ನಮ್ಮ ಮೈಂಡ್ ಏನ್ ಮಾಡುತ್ತೆ ಅಂದ್ರೆ ಅವರ ಮೈಂಡ್ಗೆ ಕನೆಕ್ಟ್ ಆಗೋಗುತ್ತೆ. ನಾವು ಅದನ್ನ ಅಬ್ಸರ್ವ್ ಮಾಡ್ಬಿಡುತ್ತೆ, ಅವ್ರ ಮೈಂಡನ್ನು ಅಬ್ಸರ್ವ್ ಮಾಡೋಕೆ ಶುರು ಮಾಡುತ್ತೆ. ಹಾಗಿದ್ದಾಗ ನಾವು hypnotise ಮಾಡಿ ನಾವು ಅವ್ರಿಗೆ ನಾವು ಒಂದು ಸಜೆಷನ್ಸನ್ನು ಕೊಟ್ಟಾಗ ಅದನ್ನ ಡೈಲಿ ಕಿವಿಗೆ ಹಾಕೊಂಡು ಕೇಳಿದಾಗ, ದಿನಕ್ಕೆ 2 ಸಲ 3 ಸಲ ಕೇಳಿದಾಗ ಇನ್ನು ಅವ್ರ ಮೈಂಡ್ ಅಬ್ಸರ್ವ್ ಆಗದೆ ಇರುತ್ತಾ? ಅಬ್ಸರ್ವ್ ಆಗೇ ಆಗುತ್ತೆ. ನೆಕ್ಸ್ಟು ಮಾತಾಡೋದ್ರಲ್ಲೇ ಹಿಪ್ನೋಟೈಸು. ಈಗ ಮಾತಾಡೋದ್ರಲ್ಲಿ hypnotise ಹೇಗೆ? ಉದಾಹರಣೆಗೆ ಒಂದು ಮಗು ಇದೆ, ನಾವೇನ್ ಮಾಡ್ತೀವಿ, ಈಗ ಮಗುಗೆ ಉದಾಹರಣೆಗೆ ಹೇಳ್ತೀನಿ ನೋಡಿ. ಈಗ ಮಗು ಬಲಗೈಲಿ ಊಟ ಮಾಡಕ್ ಶುರು ಮಾಡುತ್ತೆ ಅಂತ ಇಟ್ಕೊಳ್ಳಿ. ನಾವೇನ್ ಮಾಡ್ತೀವಿ, ಏ ಬಲಗೈ ಬೇಡ ಎಡಗೈಲಿ ತಿನ್ನು, ಮಾತು ಹೇಳ್ತಿರೋ ಎಡಗೈಲಿ ತಿನ್ನು. ಆ ಥರ ನಾವು ಆ ಮಗುಗೆ ನಾವು ಊಟ ಮಾಡಕ್ ಹೋದಾಗೆಲ್ಲ ಎಡಗೈಲಿ ತಿನ್ನು ಎಡಗೈಲಿ ತಿನ್ನು ಅಂತ ಹೇಳಿದಾಗ ಏನಾಗುತ್ತೆ ಹೇಳಿ, ಅದು ಎಡಗೈಲಿ ತಿನ್ನೋದೇ ಅದು ರೂಢಿ ಮಾಡ್ಕೊಳ್ಳುತ್ತೆ.
ಅಂದ್ರೆ ಅದನ್ನೇ ಅಭ್ಯಾಸ ಮಾಡ್ಕೊಳ್ಳುತ್ತೆ.
ಅದು ಒಂದು ನಾವು ಮಾತಲ್ಲೇ ನಾವು ಒಂದು ಮನುಷ್ಯನನ್ನ ಅಥವಾ ಒಂದು ಮಗುವನ್ನ hypnotise ಮಾಡುವಂತ. ಈಗ ಮಕ್ಕಳಿಗೆ ನಿಜವಾದ ಹಿಪ್ನೋಟೈಸರ್ ಯಾರು? ತಂದೆ ತಾಯಿ. ಈಗ ನಾವ್ ಏನೇ ಒಂದು ಜನರಲ್ ಆಗಿ ಮಾತಾಡೋ ಮಕ್ಕಳು ನಾವೇನ್ ಹೇಳ್ತೀವಿ, ಇದು ಮಾಡಬೇಡ, ಇದು ಮಾಡು, ಇದು ಮಾಡಬೇಡ, ಇದು ಮಾಡು,
ಎಲ್ಲವನ್ನು ಕರೆಕ್ಟ್ ಮಾಡೋ ಅಂತದನ್ನ ಮಾಡ್ತಾ ಇರ್ತೀವಿ.
ಕರೆಕ್ಟ್ ಮಾಡ್ತಾ ಇರ್ತೀವಿ. ಅದು ಒಂದು ರೀತಿಯಲ್ಲಿ hypnotise. ಒಂದು ಗುಣವನ್ನ ಪದೇ ಪದೇ ನಾವು ಹೇಳಿ ಪದೇ ಪದೇ ಥರ ಬೇಡ, ಅದು ಬೇಡ, ಇದು ಬೇಕು, ಇದು ಬೇಕು ಅನ್ನೋದು ಒಂದು hypnotise.